ಕಟ್ಟಿಲ್ಲ ಅಂತೇಳಿ ಏನೋ ಮಾಡೋಕ್ಕಾಗಲ್ಲ. ಸರ್ಕಾರ ವಶಕ್ಕೆ ತಗೊಂಡು ಅವ್ರಿಗೆ ವಾಪಸ್ ಅವ್ರು ಏನ್ ಕಟ್ಟಿದ್ದಾರೆ ಅದು ದುಡ್ಡು ಕೊಡ್ಬೇಕಾಗುತ್ತೆ. ಬೇರೆಯವ್ರಿಗೆಲ್ಲ ನಾವು ತೊಂದರೆ ಕೊಡಕ್ಕಾಗಲ್ಲ, ಇವರಿಂದ ಕೆಲವರಿಂದ ಎಲ್ರಿಗೂ ತೊಂದರೆ ಕೊಡಕ್ಕಾಗಲ್ಲ. ಆವಾಗ ಅವ್ರು ಕಟ್ಟಂತ ಸಂದರ್ಭದಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಎರಡ್ ಲಕ್ಷ ಮೂರ್ ಲಕ್ಷ ಇದೆ. ಇವತ್ತು ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಆಗುತ್ತೆ. ಸೊ ಇದಕ್ಕೆಲ್ಲ ಕಾನೂನಾತ್ಮಕವಾಗಿ ಇದು ಕಳೆದೋದಂತ ವಿಷಯ, ಎಲ್ಲ ಮರ್ತೋದಂತ ಇದು ಪ್ರಾಧಿಕಾರದಂತ ಇದು ಲೇಔಟ್ಗಳಾಗಿದ್ದು. ಸೊ ನಮ್ಮ ಸರ್ಕಾರ, ನಾನು, ನಮ್ಮ ಡಿ ಕೆ ಸುರೇಶ್ ಅವರು, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ಇವರೆಲ್ಲರೂ ಕೂಡ ಸತತವಾಗಿ ಪ್ರಯತ್ನ ಮಾಡಿ ಹನ್ನೆರಡು ಹದಿಮೂರು ಸಲ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂತ ಪ್ರಯತ್ನ ಸಭೆಗಳನ್ನ ಮಾಡಿ ಕ್ಯಾಬಿನೆಟ್ಗೆ ತಂದು, ಇಲ್ಲ ಇದನ್ನು ಮಾಡ್ಲೇಬೇಕು, ಬಡವರಿದ್ದಾರೆ, ಸಾಕಷ್ಟು ಜನ ಇದಕ್ಕೆಲ್ಲ ಈಗಾಗಲೇ ಆಸೆ ಪಟ್ಟಿದ್ದಾರೆ, ಇದಕ್ಕೆ ಒಂದು ನಿವೇಶನ ಇಲ್ಲ, ಅವ್ರಿಗೆಲ್ಲ ನೆಲೆ ಮಾಡ್ಲೇಬೇಕಂತ ಹೇಳಿ ಇದನ್ನ ನಾವೆಲ್ಲರೂ ಕೂಡ ಒಂದು ಮರುಜೀವವನ್ನು ಕೊಟ್ಟು ನಮ್ಮ ಸರ್ಕಾರ ಇದನ್ನ ಒಂದು ನಿವೇಶನಕ್ಕೆ ಒಂದು ಅವಕಾಶ, ಎಲ್ರಿಗೂ ಒಂದು ಸೂರಿಗೆ ಒಂದು ನೆಲೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಆ ಒಂದಿಷ್ಟು ನಾನು ಮನವಿ ಮಾಡ್ಕೊಳ್ತೇನೆ, ಇಂಥ ಅವಕಾಶ ಮತ್ತೆ ಸಿಗಲ್ಲ ಯಾರಿಗೂ ಕೂಡ. ನಿಮ್ಗೆ ಎರಡು ಲಕ್ಷ ಮೂರು ಲಕ್ಷ ಸೈಟ್ ಸಿಗಲ್ಲ. ಇವತ್ತು ಇದ್ರ ಬೆಲೆ ನಲವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಗಂಟ ಇದ್ರ ಬೆಲೆ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಅವರೆಲ್ಲರೂ ಕೂಡ ಆದಷ್ಟು ಬೇಗ ಶುಲ್ಕ ಕಟ್ಟಿ ನಮ್ಗೆ ಅಭಿವೃದ್ಧಿ ಕೆಲಸ ಮಾಡ್ಕೊಳ್ಳೋಕೆ ನಮ್ಗೆ ಅವರು ಒಂದು ದಾರಿ ಮಾಡಿಕೊಟ್ರೆ ಸಾಕು ನಮ್ಗೆ. ಇಲ್ಲೇ ಮಾಡಿದ್ವಲ್ಲ ಎಲ್ರಿಗೂ ಒಂದು ಸಭೆ, ದೊಡ್ಡದಾಗಿ ಸಭೆ ಮಾಡಿ ಅವ್ರಿಗೆಲ್ರಿಗೂ ಕೂಡ ಏನೆಲ್ಲ ನಾವು ಮಾಡಿದ್ದೀವಿ, ಯಾವ ರೀತಿ ಇತ್ತು ನಿವೇಶ, ಇದು ಇದನ್ನ ಈ ಲೇಔಟ್ಗಳು ಯಾವ ಮಟ್ಟಕ್ಕೆ ಹೊಟ್ಟೋಗಿದ್ದು, ಯಾವ ರೀತಿ ಆಯ್ತು, ಹಿಂದೆ ಕೇಸ್ ಯಾರು ಹಾಕಿದ್ರು, ಏನಾಯ್ತು ಎಲ್ಲ ಕೂಡ ಕುಲಂಕುಷವಾಗಿ ಅವ್ರಿಗೆ ಹೇಳಿ, ಸರ್ಕಾರ ಏನೆಲ್ಲ ಮಾಡ್ತು, ಎಷ್ಟು ಸಭೆ ಮಾಡಿದ್ವಿ, ಯಾವ ರೀತಿ ಹಂತಕ್ಕೆ ಬತ್ತಿದು, ಈಗ ಮುಂದಕ್ಕೆ ಏನ್ ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲವೂ ಕೂಡ ಅವ್ರಿಗೆ ಕುಲಂಕುಷ ಎಲ್ಲವೂ ತಿಳಿಸಿದ್ವಿ.
ಸಭೆ ಮಾಡಿ
ಅವ್ರಿಗೆಲ್ಲರೂ ಸಭೆನೇ ಮಾಡಿದ್ರು, ಸಾವಿರ ಒಂದೂವರೆ ಸಾವಿರ ಜನ ಇಲ್ಲೇ ಸೇರಿದ್ರು ಪ್ರಾಧಿಕಾರದ ಮುಂದೆನೇ. ಅಲ್ಲಿ ಅವಕಾಶ ಕೊಡಿ. ಈಗ ನಾ ಈಗಾಗಲೇ ನನ್ನ ಹತ್ರ ಮುನ್ನೂರು ಜನ, ಒಂದು ಸುಮಾರು ಒಂದು ಒಂದು ಹದಿನೈದು ಇಪ್ಪತ್ತು ದಿವಸ ಮುನ್ನೂರು ಜನ ಫೋನ್ ಮಾಡೋರು, ಇಲ್ಲ ಹಿಂಗೆ ನಿಲ್ಸ್ಬಿಟ್ಟಿದ್ದಾರೆ, ದಯವಿಟ್ಟು ಹೇಳಿ, ಅಧ್ಯಕ್ಷರಿಗೆ ಹೇಳಿ, ಪ್ರಾಧಿಕಾರದ ಕಮಿಷನರ್ಗೆ ಹೇಳಿ, ದಯವಿಟ್ಟು ಕಟ್ಟಬೇಕು ಕಟ್ಟಬೇಕು, ನಮ್ಗೆಲ್ಲ ದುಡ್ಡು ಅವಣಿಸ್ಕೊಂಡಿದ್ದೀವಿ, ಏನೋ ಮಾಡಿದ್ವಿ ಏನೋ ಮಾಡಿದ್ವಿ ನಾವೆಲ್ಲ, ದಯವಿಟ್ಟು ಕಾಲಾವಕಾಶ ಕೊಡಿ ಅಂತ ಹೇಳಿದ ಮೇಲೆ ನಾನು ಕೊನೆಯದಾಗಿ ನಾನು ನಾಯಕರು ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ, ಇವತ್ತು ಪ್ರಾಧಿಕಾರದ ಅಧ್ಯಕ್ಷ ಹತ್ರ ಚರ್ಚೆ ಮಾಡಿ ಒಂದ್ಸಲ ಕಾಲಾವಕಾಶ ಕೊನೆಯದಾಗಿ ಕೊಡೋಣ ಅಂತ ಹೇಳಿ ತೀರ್ಮಾನಕ್ಕೆ ಬಂದಿದ್ದೀವಿ. ನಾವೆಲ್ಲರೂ ನಿಲ್ಸ್ಬಿಟ್ಟಿದ್ದೀವಿ. ಈಗ ಅವ್ರ ಮನವಿ ಮೇರೆಗೆ ನಾವು ಇದನ್ನ ಇವತ್ತು ಮತ್ತೆ ಅದಕ್ಕೆ ಕಾಲಾವಕಾಶ ಮಾಡಿಕೊಡ್ತಾರೆ. ಸುಮಾರು ಇನ್ನೂರು ಜನ ನಿಂತಿದ್ದಾರೆ, ಇನ್ನೂರು ಮುನ್ನೂರು ಮುನ್ನೂರು ಜನ ಈಗಾಗಲೇ ನಿಂತಿದ್ದಾರೆ ಇದನ್ನೆಲ್ಲ ಕೂಡ ಮಾಡಕ್ಕೆ.
ಇಪ್ಪತ್ತು ದಿನದಿಂದ ನಾವು ಡಿ ಡಿ ಕಟ್ಸ್ಕೊಂಡಿಲ್ಲ.
ಹ್ಮ್ ಇಪ್ಪತ್ತು ದಿವಸದಿಂದ ನಾವು ಅವ್ರಿಗೆ ಅವಕಾಶನೇ ಕೊಟ್ಟಿಲ್ಲ ಕಟ್ಟಕ್ಕೆ.
ಇಪ್ಪತ್ತು ದಿನದಿಂದ ಡಿ ಡಿ ಕಟ್ಸ್ಕೊತಾ ಇಲ್ಲ.
ಇಲ್ಲ ಅಂದ್ರೆ ಇನ್ನೂ ಒಂದ್ ಮೂರ್ನಾಲ್ಕು ಕೋಟಿ ದುಡ್ಡು ಆಗಿರೋದು ಈಗಾಗ್ಲೇ. ಇನ್ನೂ ಒಂಬೈನೂರು ಜನ ಬಾಕಿ ಇದ್ದಾರೆ, ಈಗ ಒಂದು ಒಂಬೈನೂರು ಜನ ಕಟ್ಟಿದ್ದಾರೆ.
ಒಟ್ಕೊಳ.
ಆ ನಿವೇಶನ ಮುಟ್ಕೋಳ ಕಡೆಗೆ ಅವಕಾಶ ಇದೆಯಾ ಆ ರೀತಿ?
ಏನ್ ಮಾಡ್ತೀರಾ ಏನ್ ಮಾಡ್ತೀರಾ? ಯಾಕಿಲ್ಲ ಯಾಕಿಲ್ಲ?
ಅಲ್ಲ, ಇದೆಯಾ ಅಂತ ನಮಗ್ ಗೊತ್ತಿಲ್ಲ ಅದು.
ಇದು ಸರ್ಕಾರ ಕೊಟ್ಟಿರುವಂತದ್ದು, ಸರ್ಕಾರ ಲೇಔಟ್ ಮಾಡಿರೋದು ಇದು, ಪ್ರೈವೇಟ್ ಪ್ರೈವೇಟ್ ಅಲ್ಲ ಇದು, ಇದು ಸರ್ಕಾರದ್ದು. ಇದು ಸರ್ಕಾರ ಏನಾದ್ರೂ ಕ್ರಮ ತಗೋಬೇಕಲ್ಲ.
ಅಭಿವೃದ್ಧಿ ಮಾಡ್ಬೇಕಾಗಿದ್ದು ಪ್ರಾಧಿಕಾರ ಮತ್ತೆ ಸರ್ಕಾರದ ಕೆಲಸ ಅದು.
ನ್ಯೂನತೆಗಳು ಸರಿ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ತೀರ್ಮಾನಕ್ಕೆ ಬರ್ಲೇಬೇಕಲ್ವಾ? ಇಲ್ಲ, ಹದಿನೇಳು ವರ್ಷದಿಂದ ಅಂತ ಹದಿನೇಳು ವರ್ಷದಿಂದ ಏನ್ ಮಾಡ್ತಾ ಇದ್ವಿ ನಾವೆಲ್ಲರೂ?
ವರ್ಷ ಅಂದ್ರೆ ಇಷ್ಟು ವರ್ಷ ಅವ್ರು ಖಾಲಿ ಇರಲ್ಲ ಮತ್ತೆ ಅವ್ರು.
ಯಾಕೆ ಮಾಡಿಸ್ಕೋಬೇಕಾಯ್ತು ಅವರೆಲ್ಲರೂ? ಈಗ ಹದಿನೇಳು ವರ್ಷದಿಂದ ಏನ್ ಮಾಡ್ತಾ ಇದ್ದಾರೆ? ಹದಿನೇಳು ವರ್ಷದಿಂದ ಯಾಕೆ ಮಾಡಿಲ್ಲ ಅವರೆಲ್ಲರೂ? ಪ್ರಾಯಶಃ ನಿಮ್ಗೆ ಗೊತ್ತಿಲ್ವೇನೋ, ಇದಕ್ಕೆ ರಿಜಿಸ್ಟರ್ ಸೆಲ್ ಡಿಡೇ ಇರ್ಲಿಲ್ಲ, ಇದಕ್ಕೆ ಸೆಲ್ ಡಿಡೇ ಇರ್ಲಿಲ್ಲ. ಬರೀ ಎರಡು ರೂಪಾಯಿ ಪೇಪರ್ ಅಲ್ಲಿ ಅವ್ರು ಅಗ್ರಿಮೆಂಟ್ ಮಾಡಿದ್ದಾರೆ.
ಅದೇ ಸರ್, ಜನಪ್ರತಿನಿಧಿಗಳ ಈಗ ನಿವೇಶನ.
ಈಗ ಅವ್ರಿಗೇನಾದ್ರು ದಾರಿ ಮಾಡ್ಕೊಡ್ಬೇಕಲ್ಲ, ಈಗ ದಾರಿ ಮಾಡ್ಕೊಡ್ಬೇಕಲ್ಲ.